Hello everyone, welcome back to my daily cooking vlogs. ಅತ್ತೆ ಮನೆಯಲ್ಲಿದ್ದರು ಅಲ್ವಾ, ಸೊ ಹಾಗಾಗಿ ಅವರೊಂದು ಸ್ವಲ್ಪ ಕೆಲಸ, ನಾನೊಂದು ಸ್ವಲ್ಪ ಕೆಲಸ ಈ ರೀತಿ ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಅಂದರೆ ನನಗೇನು ಅಷ್ಟೊಂದು ಕೆಲಸನೇ ಇರಲ್ಲ, ಬೇಗ ಬೇಗ ಪಟಪಟ ಅಂತ ಅವರೇ ಮಾಡಿಬಿಡ್ತಾರೆ. ಸ್ವಲ್ಪ ಪಾತ್ರೆ ಬೆಳಗ್ತಾಯಿದ್ರು, ಅಷ್ಟರಲ್ಲಿ ನಾನು ಈ ಕಡೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ, ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅಂತ ಮಧ್ಯಾಹ್ನದ ಅಡುಗೆಗೆ ಸರಿಯಾಗುತ್ತೆ ಅಂತ ಅಂದಿಲ್ಲಿ ಸ್ಟವ್ವು ಮತ್ತು ಚಿಮ್ನಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಇದು ವಿಮ್ ಬರುತ್ತೆ ನೋಡಿ, ವಿಮ್ ಲಿಕ್ವಿಡು, ಅದಕ್ಕೇ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಈ ರೀತಿ ಸ್ಪ್ರೇಗೆ ಇಟ್ಕೊತೀನಿ. ಅಡುಗೆ ಮನೆ ಏಕೆಂದರೆ ಸ್ವಲ್ಪ ಜಿಡ್ಡೆಲ್ಲ ಆಗಿರುತ್ತೆ ಅಲ್ವಾ ಸ್ಟವ್ ಹಿಂದೆ ಎಲ್ಲ. ಸೊ ಪ್ರತಿದಿನ ಈ ರೀತಿ ವಿಮ್ ಲಿಕ್ವಿಡೆಲ್ಲ ಹಾಕ್ಬಿಟ್ಟು ಸ್ಪ್ರೇ ಮಾಡಿ ಸ್ವಲ್ಪ ಒರೆಸ್ಬಿಟ್ರೆ ಆಯಿತು, ಏನೇ ಜಿಡ್ಡು ಅದೆಲ್ಲ ಇದ್ರೂ ಹೋಗ್ಬಿಡುತ್ತೆ. ಸೊ ನೋಡಿ, ಸ್ಟವ್ ಹಿಂಭಾಗದ ಟೈಲ್ಸ್ ಕೂಡ ಒಂದು ಚೂರೂ ಜಿಡ್ಡಿಲ್ಲ, ಅಷ್ಟು ಚೆನ್ನಾಗಿ ಅದು ಡೈಲಿ ಒರೆಸೋದ್ರಿಂದ ಆ ರೀತಿ ಆಗಿದೆ. ಸೊ ಸ್ಟವೆಲ್ಲ ಕ್ಲೀನ್ ಮಾಡಿ ತೆಗೆದಿಡ್ತಾ ಇದ್ದೀನಿ ನಾನಿಲ್ಲಿ. ಪ್ರತಿ ಸಲ ಅಡುಗೆ ಮಾಡಿದಾಗಲೂ ಸುಮ್ಮನೆ ಸಿಂಪಲ್ಲಾಗಿ ಏನಾದರೂ ಒಗ್ಗರಣೆ ಮಾಡಿರ್ತೀವಿ ಅಲ್ವಾ, ಆ ಒಗ್ಗರಣೆದು ಎಣ್ಣೆ ಎಲ್ಲ ಹಾರಿರುತ್ತೆ. ಆವಾಗ ಈ ರೀತಿ ಬರ್ನರೆಲ್ಲ ಏನು ತೆಗೆದು ಕ್ಲೀನ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಬಟ್ಟೆನಲ್ಲೇ ಒರೆಸ್ಕೊಂಡ್ರೆ ಆಯಿತು. ಒಂದು ಸಲ ಈ ರೀತಿ ಬರ್ನರು ಮತ್ತು ಅದ್ರ ಮೇಲ್ಗಡೆ ಕ್ಲೋಸ್ ಮಾಡೋದು ಅದನ್ನೆಲ್ಲನೂ ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಮಾಡಿ ಒಂದು ಸಲ ಕ್ಲೀನ್ ಮಾಡ್ಕೊಬಿಡ್ತೀನಿ ನಾನು ಅಡುಗೆ ಮನೆ ಪೂರ್ತಿ. ಹಾಗೆಯೇ ಈ ಅಡುಗೆ ಮನೆ ಸ್ಲ್ಯಾಬ್ ಮೇಲೂ ಅಷ್ಟೇ ಜಾಸ್ತಿ ಪಾತ್ರೆಗಳು ಆ ರೀತಿ ಎಲ್ಲ ಇಟ್ಟರೆ ಆಗಲ್ಲ ನನಗೆ. ಸೊ ಅಲ್ಲಿಗೆ ಅಲ್ಲಿಗೆ ಮುಗಿಸ್ಬಿಡ್ತೀನಿ ಪಾತ್ರೆಗಳನ್ನೆಲ್ಲ ತೆಗೆದಿಟ್ಟು. ಹಾಗೆ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಇದು ಬಂದು ನಾನು ಸೊ ಮಂಗಳವಾರದ ವಿಡಿಯೋ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು. ಮಂಗಳವಾರ ನಮ್ಮ ಹಾಸನಲ್ಲಿ ಸಂತೆ ಸಂತೆ ದಿನ ಹೋಗಿ ಚೆನ್ನಾಗಿ ತರಕಾರಿ ತಂದುಬಿಟ್ರೆ ನನಗೆ, ಅಂದರೆ ನಾವಿರೋದು ಮೂರು ಜನ ಅಲ್ವಾ, ಸ್ವಲ್ಪ ತರಕಾರಿ ಜಾಸ್ತಿ ತಂದರೆ ಒಂದು ಹತ್ತು ದಿನದ ತನಕ ಆಗಿಬಿಡುತ್ತೆ. ಸೊ ಒಂದು ಒಂದಿನ ಸಂತೆಯಲ್ಲಿ ತಂದರೆ ನೆಕ್ಸ್ಟ್ ಸಂತೆ ಅಲ್ಲ, ಆದರೆ ನೆಕ್ಸ್ಟ್ ಸಂತೆಯಲ್ಲಿ ನಾನು ತರಕಾರಿ ತರ್ತೀನಿ. ನಾನು ಪ್ರತಿ ಸಂತೆಗೂ ಹೋಗೋ ಹಾಗೇನಿಲ್ಲ. ಇನ್ನು ಈರುಳ್ಳಿ, ಟೊಮ್ಯಾಟೊ ಅದೆಲ್ಲ ತಿಂಗಳಿಗೆ ಆಗೋಷ್ಟು ತಂದುಬಿಡ್ತೀನಿ ನಾನು. ಈರುಳ್ಳಿ ಎಲ್ಲ ಇವಾಗ ತುಂಬಾ ಕಡಿಮೆ ರೇಟ್ ಆಗಿಬಿಟ್ಟಿದೆ. ಹಂಡ್ರೆಡ್ ರುಪೀಸ್ಗೆ six K G seven K G ಕೊಡ್ತಾ ಇದ್ದಾರೆ ಇಲ್ಲೆಲ್ಲ ಹಾಸನಲ್ಲಿ. ಅಲ್ಲಿ ಹೇಗೆ ನಿಮ್ಮ ಊರ ಕಡೆ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೆ ಒಂದು ಅರ್ಧ ಕೆ ಜಿ ಎಲ್ಲ ಸಾಮಾನುಗಳನ್ನೂ ಈ ರೀತಿ ತಂದು ತಂದು ಇಟ್ಕೊಬಿಡ್ತೀನಿ, ಎಲ್ಲ ತರಕಾರಿಗಳನ್ನೂ. ತರಕಾರಿ ಈ ರೀತಿ ತಂದ ತಕ್ಷಣ ಜೋಡಿಸಿಟ್ಕೊಂಡು ಹಾಗೆಯೇ ನಾನು ರೆಫ್ರಿಜಿರೇಟರ್ನಲ್ಲಿ ಅದು ವೆಜಿಟೇಬಲ್ ಬಾಕ್ಸ್ ಬರುತ್ತೆ ನೋಡಿ, ಅದಕ್ಕೆ ನೀಟಾಗಿ ಸೆಗ್ರಿಗೇಟ್ ಮಾಡಿ ಎಲ್ಲನೂ ಎತ್ತಿಟ್ಕೊಬಿಡ್ತೀನಿ. ಸೊ ಫ್ರಿಜ್ ಓಪನ್ ಮಾಡಿದ ತಕ್ಷಣ ಯಾವ್ಯಾವ ಬಾಕ್ಸಲ್ಲಿ ಯಾವ್ಯಾವ ತರಕಾರಿ ಇದೆ ಅಂತ ನಮಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಲಾಸ್ಟ್ ಸಂತೆಲಿ ತಂದಿರೋಂಥ ಬದನೆಕಾಯಿ ತುಂಬಾ ಮಿಕ್ಕೋಗಿತ್ತು, ಏನೂ ಮಾಡೇ ಇರಲಿಲ್ಲ. ಹಾಗಾಗಿ ನಮ್ಮ ಅತ್ತೆಗೆ ಬದನೆಕಾಯಿನ ಫಸ್ಟ್ ಖಾಲಿ ಮಾಡಿಬಿಡೋಣ, ಇದರಲ್ಲಿ ಇನ್ನು ಗೊಜ್ಜೆಲ್ಲ ಮಾಡಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಅಂದಿದ್ದಕ್ಕೆ ನಮ್ಮ ಅತ್ತೆ ನಾನು ಎಣ್ಗಾಯಿ ಪಲ್ಯ ಮಾಡಿಕೊಡ್ತೀನಿ, ಸಣ್ಣದಾಗಿ ಕಟ್ ಮಾಡಿಕೊಡು ಅಂತ ಅಂದ್ರ. ಸೊ ಇಲ್ಲಿ ಸಣ್ಣದಾಗಿ ಈರುಳ್ಳಿ ಮತ್ತು ಬದನೆಕಾಯಿನ ಕಟ್ ಮಾಡಿ ಇಡ್ತಾಯಿದ್ದೀನಿ. ನಾನು ಯಾವತ್ತೂ ಬದನೆಕಾಯಲ್ಲಿ ಎಣ್ಗಾಯಿ ಪಲ್ಯ ಮಾಡಿಲ್ಲ. ನಮ್ಮ ಕಡೆ ಎಲ್ಲ ನಾನು ಹೇಗೆ ಅಂದರೆ ಎಣ್ಗಾಯಿ ಅಂದರೆ ಉತ್ತರ ಕರ್ನಾಟಕದ ಶೈಲಿ ಎಣ್ಗಾಯಿ ಮಾಡ್ತಾರಲ್ಲ, ತುಂಬಿದ ಬದನೆಕಾಯಿ, ಅದನ್ನು ಮಾತ್ರ ನಾನು ನೋಡಿರೋದು. ಸೊ ಇದು ಬೇರೆ ಥರ, ಎಣ್ಣೆಲೇ ಫ್ರೈ ಮಾಡಿ ಬೇಯಿಸೋದಂತೆ. ಸೊ ನಾನು ಮಾಡ್ತೀನಿ, ಪೂರ್ತಿ ಕಟ್ ಮಾಡಿಡು ಅಂತ ಅಂದು ಅದಕ್ಕೆ ಏನೇನು ಬೇಕು ಎಲ್ಲ ತೆಗೆದು ಇಲ್ಲಿ ತಟ್ಟೆಲಿ ಕೊಡ್ತಾ ಇದ್ದಾರೆ. ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಡ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಅಷ್ಟೇ ಒಂದು ಐದರಿಂದ ಆರು ತುಂಬಾ ಸಣ್ಣದಾಗಿ ಕಟ್ ಮಾಡಬೇಕು. ಬದನೆಕಾಯಿನೂ ಅಷ್ಟೇ, ಒಂದು ಬದನೆಕಾಯಲ್ಲಿ ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ನಾವು ವಾಂಗಿಬಾತ್ಗಿಂತನೂ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು ಮೂರು ಈರುಳ್ಳಿ, ಈರುಳ್ಳಿನೂ ಚೆನ್ನಾಗಿ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಎಣ್ಗಾಯಿ ಪಲ್ಯ ಮಾಡೋದಕ್ಕೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದಾರೆ. ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಸ್ವಲ್ಪ ಎಣ್ಣೆ ಮುಂದಿದ್ರೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕೋಬೇಕು. ಕಡಲೆಬೇಳೆ ಇದ್ದರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ ಮನೆಯಲ್ಲಿ ಖಾಲಿ ಆಗಿತ್ತು, ಹಾಗಾಗಿ ಕಡಲೆಬೇಳೆ ಹಾಕಲಿಲ್ಲ. ಸ್ವಲ್ಪ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಟ್ನಲ್ಲ ಅದನ್ನು ಸಹ ಇಲ್ಲಿ ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆಯೇ ಸೇರಿಸ್ತಾ ಇದ್ದಾರೆ. ಎಣ್ಣೆಗೆ ಹಾಕಿ ಈ ರೀತಿ ಫ್ರೈ ಮಾಡೋದ್ರಿಂದ ಖಾರನೂ ಕಡಿಮೆ ಆಗುತ್ತೆ. ಆಮೇಲೆ ಸಣ್ಣ ಸಣ್ಣಗೆ ಕಟ್ ಮಾಡಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗೋದೇ ಇಲ್ಲ, ತೆಗೆದಿಡೋದಕ್ಕೆ ಸೈಡಿಗೆ ತುಂಬಾ ಚೆನ್ನಾಗಾಗುತ್ತೆ. ಒಂದು ಮೂರು ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಈ ರೀತಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸೇರಿಸ್ತಾ ಇದ್ದೀನಿ. ಅಂದರೆ ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಅತ್ತೆನೇ ಹೇಳ್ಕೊಡ್ತಾ ಇರೋದು ಎಲ್ಲನೂ. ಇದು ಹೊಸದು ರೆಸಿಪಿ ಮಾತ್ರ ಚಪಾತಿ ಜೊತೆಗೆ ಇದು ಪಲ್ಯ ತುಂಬಾ ಚೆನ್ನಾಗಿತ್ತು, ಎಣ್ಣೆಗಾಯಿ ಪಲ್ಯ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ ಎಣ್ಣೆಯಲ್ಲಿ. ಒಂದು ಎರಡರಿಂದ ಮೂರು ನಿಮಿಷಕ್ಕಿಂತನೂ ಜಾಸ್ತಿನೇ ಫ್ರೈ ಮಾಡಿದ್ರು. ಸ್ವಲ್ಪ ಅದು ಲೈಟಾಗಿ ಬೇಬಿ ಪಿಂಕ್ ಕಲರ್ ಟರ್ನ್ ಆಗಿ ಇನ್ನೇನು ಗೋಲ್ಡನ್ ಬ್ರೌನ್ ಟರ್ನ್ ಆಗೋ ಸ್ಟೇಜ್ ತನಕನೂ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿ ಸ್ವಲ್ಪ ಹುರ್ಕೊಳ್ತಿದ್ದ ಹಾಗೆಯೇ ಬದನೆಕಾಯಿ ಕ್ವಾಂಟಿಟಿನೂ ಸಹ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದಾರೆ. ಉಪ್ಪು ಹಾಕೋದ್ರಿಂದ ಬೇಗನೂ ಸ್ವಲ್ಪ ಫ್ರೈ ಆಗುತ್ತೆ ಅಲ್ವಾ, ಈರುಳ್ಳಿ ಬಣ್ಣ ಬದಲಾಗುತ್ತೆ. ಹಾಗಾಗಿ ಉಪ್ಪು ಹಾಕಿದ ತಕ್ಷಣವೇ ಮೂರು ಟೊಮ್ಯಾಟೊ, ಸಣ್ಣ ಸಣ್ಣ ಟೊಮ್ಯಾಟೊ ಮೂರು ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕಿ ಟೊಮ್ಯಾಟೊನೂ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಸಾಫ್ಟ್ ಆಗಬೇಕು ಅಂತೇನಿಲ್ಲ, ಜಸ್ಟ್ ಅದು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಹೊಂದಿಸ್ಕೊಂಡ್ರೆ ಸಾಕು ನೀವು ಫ್ರೈ ಮಾಡ್ಕೊಳ್ಳೋ ರೀತಿಯಲ್ಲಿ. ಎರಡು ನಿಮಿಷ ಆಗ್ತಿದ್ದ ಹಾಗೆಯೇ ಕಟ್ ಮಾಡಿಟ್ಟಿದ್ನಲ್ಲ ಬದನೆಕಾಯಿ ನೀರಿನಲ್ಲಿ ಅದನ್ನು ಸೇರಿಸ್ತಾ ಇದ್ದಾರೆ. ನೋಡಿ ಬದನೆಕಾಯಿ ಎಷ್ಟು ಸಣ್ಣ ಸಣ್ಣದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಪೂರ್ತಿ ಬದನೆಕಾಯಿ ಹಾಕಿ, ಈ ಬದನೆಕಾಯಿ ಹಾಕಿದ ನಂತರ ಚೆನ್ನಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಅಥವಾ ಅದಕ್ಕಿಂತನೂ ಜಾಸ್ತಿ ಮೀಡಿಯಮ್ ಫ್ಲೇಮ್ನಲ್ಲಿ ಈ ರೀತಿ ಕೈಯಾಡಿಸ್ತಾನೇ ಇರಬೇಕು. ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅದು ಬದನೆಕಾಯಿ. ಹಾಗಂತ ಹೇಳಿ ತುಂಬ ಮುದ್ದೆ ಮುದ್ದೆ ಆಗಲ್ಲ, ಉದ್ರುದ್ರಾಗೇ ಇರುತ್ತೆ ಬದನೆಕಾಯಿ. ಒಟ್ಟಿನಲ್ಲಿ ಎಣ್ಣೆನಲ್ಲೇ ಫ್ರೈ ಮಾಡಬೇಕಲ್ವ ಈ ಬದನೆಕಾಯಿನ, ಮುಚ್ಚುನೂ ಸಹ ಇಡೋ ಹಾಗಿಲ್ವಂತೆ. ನಾನು ಅಟ್ಲೀಸ್ಟ್ ಮುಚ್ಚಿಡಿ ಸ್ವಲ್ಪ ಬೇಗ ಆಗುತ್ತೆ ಅಂದರೆ, ಇಲ್ಲ ಇಲ್ಲ ಮುಚ್ಚಿಡಬಾರ್ದು, ಟೇಸ್ಟ್ ಬೇರೆ ಬೇರೆ ಬಂದ್ಬಿಡುತ್ತೆ ಅಂತ ಅಂದ್ರ. ಸರಿ ನೀವು ಅದು ಲೇಟ್ ಆಗುತ್ತೆ, ನಾನು ಚಪಾತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ನಾನು ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ ಸಂಜೆನೇ. ಚಪಾತಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಚಪಾತಿ ಅರಿಯೋದಕ್ಕಿಂತ ಮುಂಚೆ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡಿ ಇಟ್ಟರೆ ತುಂಬಾ ಉಬ್ಬಿ ಬರುತ್ತೆ. ಉಬ್ಬು ಬಂದಾಗ್ಲೂ ಚಪಾತಿನ ಈ ರೀತಿ ಪೀಸ್ ಮಾಡಿದಾಗ ಒಳಗಡೆ ಮೂರು ಮೂರು ಲೇಯರ್ ಬರುತ್ತೆ ಚಪಾತಿ, ಅಷ್ಟು ಚೆನ್ನಾಗಿರುತ್ತೆ. ಚಪಾತಿ ಜೊತೆಗಂತೂ ಸಖತ್ತಾಗಿರುತ್ತೆ. ಇನ್ನು ರೊಟ್ಟಿ ಜೊತೆಗೆ ಈ ರೀತಿ ಡ್ರೈ ಪಲ್ಯಗಳಿಗಿಂತ ಸ್ವಲ್ಪ ಗೊಜ್ಜಿರೋವಂಥ, ಅಂದರೆ ರಸ ಇರೋವಂಥ ಗೊಜ್ಜುಗಳು ಚೆಂದ ರೊಟ್ಟಿ ಜೊತೆಗೆ. ಚಪಾತಿ ಜೊತೆಗೆ ಈ ರೀತಿ ಡ್ರೈ ಡ್ರೈ ಪಲ್ಯ ಚೆನ್ನಾಗಿರುತ್ತೆ. ಇಲ್ಲ ಅನ್ನ ರಸಂ ಜೊತೆ ಸೈಡಾಗಿ ಪಲ್ಯ ಮಾಡ್ಕೊಂಡು ತಿಂತಾರೆ ನೋಡಿ, ಆ ರೀತಿನಾದರೂ ಸಹ ನೀವು ಸರ್ವ್ ಮಾಡ್ಬೋದು. ಸಾಮಾನ್ಯ ಬದನೆಕಾಯಿ ಅಂದರೆ ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ನಮ್ಮ ಮನೇಲಂತೂ ನಾನು ಹೇಳಿದ್ನಲ್ಲ, ಹೋದ ಸಲ ಸಂತೆಲಿ ತಂದಿದ್ದ ಬದನೆಕಾಯಿ ಅಷ್ಟೂ ಹಾಗೇ ಇತ್ತು. ಅಯ್ಯೋ ಬದನೆಕಾಯ ಬದನೆಕಾಯ ಅಂತಾರೆ. ಸೊ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹಾಗೇ ಇಟ್ಟಿದ್ದೆ. ಸೊ ಇವತ್ತು ಖಾಲಿ ಮಾಡ್ತಾ ಇದ್ದಾರೆ ಬದನೆಕಾಯಿ ಪಲ್ಯ ಮಾಡಿ. ನೋಡಿ, ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕಿಂತನೂ ಮೇಲೆ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಬದನೆಕಾಯಿನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾರೆ. ಫ್ರೈ ಮಾಡಿಕೊಂಡ್ರೂ ಸಹ ನೋಡಿ, ಅದು ಬದನೆಕಾಯಿ ಮುದ್ದೆ ಮುದ್ದೆ ಥರ ಆಗಿಲ್ಲ, ಬಿಡಿ ಬಿಡಿಯಾಗೇ ಉದ್ರುದ್ರಾಗೇ ಇದೆ. ಪಲ್ಯಕ್ಕೆ ಎಷ್ಟು ಬೇಕೋ ಆ ರೀತಿನಲ್ಲೇ. ನಮ್ಮತ್ತೆ ಬರೋದೇ ಸ್ವಲ್ಪ ಅಪರೂಪ ಮನೆಗೆ. ಬಂದಾಗ ಈ ಸಲನೇ ಇಷ್ಟು ದಿನ ಉಳ್ಕೊಂಡಿರೋದು ಮನೆಯಲ್ಲಿ. ಅಯ್ಯೋ ಊರಲ್ಲಿ ಕೆಲಸ ಇದೆ, ಹಸು ಕರು ದನ ಇದು ಮಾಡಬೇಕು, ಹೊಲದ ಹತ್ರ ಹೋಗಬೇಕು, ರೇಷ್ಮೆ ಗಿಡಕ್ಕೆ ಹು ರೇಷ್ಮೆ ಹುಳಗಳಿಗೆಲ್ಲ ಇದು ಮಾಡೋರಿರಲ್ಲ, ಅದೇನೇನೋ ಹೇಳ್ತಾ ಇರ್ತಾರೆ. ಪ್ರದೀಪ್ ಬೈದು ಈ ಸಲ ಜಾಸ್ತಿ ದಿನ ಇರಿಸ್ಕೊಂಡಿದ್ದಾರೆ, ಇರಿ ಏನಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಒಂದೊಂದು ಅಡುಗೆ, ಹೋದ ಸಲನೂ ಒಂದು ಅಡುಗೆನ ತೋರಿಸಿದ್ದೆ, ಮೂಲಂಗಿ ಮೆಣಸಾಳೆ ಅಂತ, ಅದನ್ನು ಸಹ ನಾನು ಮಾಡ್ತಾ ಇರಲಿಲ್ಲ. ಸೊ ಇದೊಂದು ಬದನೆಕಾಯಿ ಎಣ್ಗಾಯಿ ಅಂದರೆ ಅವ್ರ ಕಡೆ ಬದನೆಕಾಯಿ ಎಣ್ಣೆನಲ್ಲೇ ಬೇಯಿಸ್ತಾರಲ್ವ, ಹಾಗಾಗಿ ಇದನ್ನು ಎಣ್ಣೆಗಾಯಿ ಅಂತಾರೆ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಬದನೆಕಾಯಿ ಎಣ್ಗಾಯಿ ಅಂದರೆ ತುಂಬಿದ ಬದನೆಕಾಯಿ, ಇವ್ರು ಅದನ್ನು ತುಂಬಿದ ಬದನೆಕಾಯಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಬದನೆಕಾಯಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ಹಸಿ ತೆಂಗಿನಕಾಯಿ ತುರಿ ಜಾಸ್ತಿ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡೋದು ಅಷ್ಟೇ. ಎಷ್ಟು ಸಿಂಪಲ್ ರೆಸಿಪಿ, ತುಂಬ ಲೇಟಾಗುತ್ತೆ ಮಾಡೋದು. ನಮಗೆ ಆಗ್ಬಿಡುತ್ತೇನೋ ಬೇಗ, ಏ ಬರೀ ಎಣ್ಣೆನಲ್ಲಿ ಫ್ರೈ ಮಾಡೋದು ಅಂತ ಅನಿಸುತ್ತೆ. ಬಟ್ ಅದಕ್ಕೆ ಲಿಡ್ ಸಹ ಕ್ಲೋಸ್ ಮಾಡೋಂಗಿಲ್ಲ, ಏನಿಲ್ಲ, ತುಂಬಾ ಲೇಟಾಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷನೇ ಬೇಕಾಯಿತು ಅದಷ್ಟು ಪಲ್ಯ ರೆಡಿ ಆಗಲಿಕ್ಕೆ. ಸೊ ಈ ಕಡೆ ಪಲ್ಯನೂ ಸಹ ಬಿಸಿ ಬಿಸಿ ರೆಡಿ ಆಯಿತು. ನಾನೂ ಸಹ ಚಪಾತಿ ಬಿಸಿ ಬಿಸಿ ತುಪ್ಪ ಎಲ್ಲ ಹಾಕಿ ಮಡ್ಚಿ ಹಾಟ್ ಬಾಕ್ಸ್ನಲ್ಲಿ ಇಡ್ತಾ ಇದ್ದೆ. ಸೊ ಫಸ್ಟು ಇಲ್ಲಿ ಪ್ರದೀಪ್ಗೆ ಅಮ್ಮ ಸರ್ವ್ ಮಾಡಿ ಕೊಡ್ತಾ ಇದ್ದಾರೆ. ಸ್ವಲ್ಪ ಮೊಸರು ಹಾಕಿಬಿಟ್ಟು ಬದನೆಕಾಯಿ ಪಲ್ಯ ಹಾಕಿ ಸಖತ್ ಟೇಸ್ಟಿಯಾಗಿತ್ತು ಚಪಾತಿ ಜೊತೆಗೆ. ಎರಡು ಚಪಾತಿ ತಿನ್ನೋರು ಮೂರು ಚಪಾತಿ ತಿಂತಾರೆ, ಮೂರು ಚಪಾತಿ ತಿಂದವ್ರು ನಾಲ್ಕು ಚಪಾತಿ ತಿಂತಾರೆ. ನೋಡಿ ಎಷ್ಟು ಸಖತ್ತಾಗಿದೆ. ಸೇಮ್ ಮೆಥಡು ನೀವು ತೊಂಡೆಕಾಯಿನಲ್ಲೂ ಸಹ ಮಾಡ್ಬೋದಂತೆ, ಸಖತ್ತಾಗಿರುತ್ತೆ ಅದು. ತೊಂಡೆಕಾಯಿ ಅಥವಾ ದೊಡ್ಡ ದಪ್ಪ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಲ್ಲಾದರೆ ಜಾಸ್ತಿ ಹೊತ್ತೇನು ಬೇಯಿಸೋ ಹಾಗಿಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ ಅದು. ಸೊ ಟ್ರೈ ಮಾಡಿ. ಇವತ್ತಿನ ವೀಡಿಯೋ ರೆಸಿಪಿ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.